ವಿಧಾನಸಭೆಯ ಕಲಾಪದಲ್ಲಿ ನಿಯಮ ಐದರಲ್ಲಿ ಅರವತ್ತೊಂಬತ್ತರ ಮೇರೆಗೆ ಸಾರ್ವಜನಿಕರ ಮಹತ್ವದ ಜರೂರು ವಿಷಯಗಳ ಬಗ್ಗೆ ಅಲ್ಪಾವಧಿ ಚರ್ಚೆಯಲ್ಲಿ ರೈತರುಗಳಿಗೆ ಕೃಷಿ ಉತ್ಪಾದನಾ ಚಟುವಟಿಕೆಗಳ ಬಗ್ಗೆ ತರಬೇತಿ ನೀಡುವ ಹಿತದೃಷ್ಟಿಯಿಂದ ಹಾಸನದ ಕೃಷಿ ಕಾಲೇಜನ್ನ ಬೆಂಗಳೂರಿನ ಕೃಷಿ ವಿಶ್ವವಿದ್ಯಾನಿಲಯದ ವ್ಯಾಪ್ತಿಯಲ್ಲಿ ಮುಂದುವರಿಸುವ ಬಗ್ಗೆ ಪ್ರಸ್ತಾಪಿಸಲು ಜೆಡಿಎಸ್ ಶಾಸಕರುಗಳಾದ ಸುರೇಶ್ ಬಾಬು, ರೇವಣ್ಣ, ಸ್ವರೂಪ್, ಎ ಮಂಜು ಇತರರು ಅವಕಾಶ ಬೇಡಿರುತ್ತಾರೆ. ಈ ಮೂಲಕ ಮಂಡ್ಯ ಜಿಲ್ಲಾ ಜನತೆಗೆ ಮತ್ತು ಮೈಸೂರು ವಿಭಾಗದ ಜನರಿಗೆ ಅರಿವಾಗುತ್ತೆ. ಮಂಡ್ಯದಲ್ಲಿ ಕೃಷಿ ಕಾಲೇಜನ್ನ ಸ್ಥಾಪನೆ ಮಾಡುವ ಸಂಬಂಧ ಜೆಡಿಎಸ್ನವರಿಗೆ ಯಾವುದೇ ತರಹದ ಆಸಕ್ತಿ ಇಲ್ಲ. ಜೊತೆಗೆ ಸನ್ಮಾನ್ಯರು ಅವರ ಸಹೋದರರು ಸದರಿ ಮಂಡ್ಯ ಲೋಕಸಭಾ ಸದಸ್ಯರಾಗಿದ್ರೂ ಕೂಡ ಈ ರೀತಿಯ ಮಂಡ್ಯ ಜಿಲ್ಲೆಯ ವಿರೋಧಿ ಭಾವನೆಯನ್ನ ತಾಳ್ತಾ ಇರುವುದು ಖಂಡನೀಯ ಅಂತ ಮಂಡ್ಯ ಜಿಲ್ಲಾ ಕಾಂಗ್ರೆಸ್ ಸಮಿತಿ ಜಿಲ್ಲಾಧ್ಯಕ್ಷ ಹಾಗೂ ಮೈಶುಗರ್ ಅಧ್ಯಕ್ಷ ಸಿಡಿ ಗಂಗಾಧರ್ ತಿಳಿಸಿದರು. ಮಾನ್ಯ ಕೇಂದ್ರ ಕೈಗಾರಿಕಾ ಸಚಿವರು ತತ್ಸಂಬಂಧವಾಗಿ ತಮ್ಮ ಪಕ್ಷದ ಶಾಸಕರುಗಳಿಗೆ ಸೂಕ್ತ ಸೂಚನೆಯನ್ನ ಕೊಟ್ಟು ಈ ಬಗ್ಗೆ ತಕರಾರು ತಗಾದೆ ಮಾಡೋದ್ರಿಂದ ರಾಜಕೀಯ ಪರಿಣಾಮಗಳು ಕೆಟ್ಟ ದೃಷ್ಟಿಯಲ್ಲಿ ಬೀರುತ್ತವೆ ಎಂಬ ಅಂಶವನ್ನ ಮನವರಿಕೆ ಮಾಡಿಕೊಡಬೇಕೆಂದು ಆಗ್ರಹಿಸಿದರು. ಬಹಳ ಮುಖ್ಯವಾಗಿ ಮಂಡ್ಯ ಜಿಲ್ಲೆಯ ಅಭಿವೃದ್ಧಿಯನ್ನ ಜೆಡಿಎಸ್ನವರು ಯಾವುದೇ ಕಾರಣಕ್ಕೂ ಮಾಡೋದಕ್ಕೆ ಇಚ್ಛಿಸುವುದಿಲ್ಲ ಎಂಬುದು ಈ ಪ್ರಕ್ರಿಯೆಯಿಂದ ತಿಳಿದುಬಂದಿದೆ. ಮುಂದಿನ ದಿನಗಳಲ್ಲಿ ಸರ್ಕಾರವನ್ನ ನಾವು ಮಂಡ್ಯ ಜಿಲ್ಲಾ ಕೃಷಿ ಕಾಲೇಜಿಗೆ ಹಾಸನ ಕೃಷಿ ಕಾಲೇಜಿನ ಚಟುವಟಿಕೆಗಳನ್ನು ಮುಂದುವರಿಸಬೇಕು ಅಂತ ಆಗ್ರಹಿಸುತ್ತೇವೆ. ಎನ್ ಚಲುವರಾಯಸ್ವಾಮಿಯವರ ಪ್ರಯತ್ನದಿಂದ ಬಂದಿರುವ ಈ ಅವಕಾಶವನ್ನ ನಿರ್ಬಂಧಿಸ್ತಾ ಇರುವುದು ಖಂಡನೀಯ. ನಮ್ಮ ಸಚಿವರು ಮತ್ತು ಶಾಸಕರುಗಳ ಮೇಲಿನ ಅಸೂಯೆಯನ್ನ ಎಚ್ ಡಿ ರೇವಣ್ಣ ಅವರು ಕಡಿಮೆ ಮಾಡಿಕೊಳ್ಳಬೇಕು. ಮಂಡ್ಯ ಜಿಲ್ಲೆಯ ಬಗ್ಗೆ ಮೊಸಳೆ ಕಣ್ಣೀರು ಸುರಿಸುವ ಜೆಡಿಎಸ್ ನಾಯಕರುಗಳು ಮಾಜಿ ಜೆಡಿಎಸ್ ಶಾಸಕರುಗಳಿಗೆ ಜಿಲ್ಲೆಯ ಜನತೆಗೆ ಈ ಸಂಬಂಧ ಉತ್ತರಿಸಬೇಕೆಂದು ಆಗ್ರಹಿಸಿದರು.
ಕೆ ಆರ್ ಪೇಟೆನಲ್ಲೇ ಈ ಒಂದು ಪತ್ರಿಕಾಗೋಷ್ಠಿಯನ್ನು ಮಾಡಲಿಕ್ಕೆ ಕಾರಣ ಏನಂದ್ರೆ, ಮಂಡ್ಯ ಜಿಲ್ಲೆಯಲ್ಲಿ ಇರ್ತಕ್ಕಂಥ ಏಕೈಕ ಜೆ ಡಿ ಎಸ್ ಶಾಸಕರು ಕೆ ಆರ್ ಪೇಟೆ ಅವರ ಕ್ಷೇತ್ರದಲ್ಲಿ ನಡೀತಾ ಇರ್ತಕ್ಕಂಥ ಅಸೂಯೆ ರಾಜಕಾರಣ ಅಸೂಯೆ ರಾಜಕಾರಣ ಜೊತೆಗೆ ಜಿಲ್ಲೆಯ ಜನತೆಯ ಅಭಿವೃದ್ಧಿಯನ್ನು ಸಹಿಸದೇ ಇರ್ತಕ್ಕಂಥದ್ದನ್ನ ನಾವು ನಮ್ಮ ಜಿಲ್ಲೆಯ ಜನತೆಗೆ ಹೇಳಬೇಕಾಗಿದೆ. ಇದು ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷನಾಗಿ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರನ್ನ ಮುಖಂಡರು ಮಾಡ್ತಾ ಇದ್ರೂ ಕೂಡ ಇದು ಜಿಲ್ಲೆಯ ಜನತೆಯ ಅಭಿವೃದ್ಧಿಯ ದೃಷ್ಟಿಯಿಂದ ಮಾಡ್ತಾ ಇರ್ತಕ್ಕಂಥ ಪತ್ರಿಕಾಗೋಷ್ಠಿ ಅಂತಕ್ಕಂಥದ್ದನ್ನ ಮೊದಲಿಗೆ ಹೇಳಿದ್ದು ನಾವು. ಇವತ್ತು ಬಜೆಟ್ ಅಧಿವೇಶನ ಕಳೆದ ಒಂದು ವಾರದಿಂದ ನಡೀತಾ ಇದೆ. ಇವತ್ತಿನ ಕಲಾಪಗಳ ಪಟ್ಟಿನಲ್ಲಿ ತಮ್ಗೆಲ್ರಿಗೂ ಕೂಡ ಈಗ ನಾನು ಮಾಹಿತಿ ಕೊಟ್ಟಿದ್ದೀನಿ. ಈ ಕಲಾಪದ ಪಟ್ಟಿನಲ್ಲಿ ವಿಷಯ ಮೂರರಲ್ಲಿ ವಿಷಯ ಮೂರರಲ್ಲಿ ನಿಯಮ ಅರವತ್ತೊಂಬತ್ತರ ಮೇರೆಗೆ ಸಾರ್ವಜನಿಕ ಮಹತ್ವದ ಜರೂರು ವಿಷಯಗಳು ಜರೂರು ವಿಷಯಗಳ ಅಲ್ಪಾವಧಿ ಚರ್ಚೆನ ಸನ್ಮಾನ್ಯ ಮಾಜಿ ಸಚಿವರು ಜೆ ಡಿ ಎಸ್ ನ ಹಿರಿಯ ನಾಯಕರು ಆದ ಎಚ್ ಡಿ ರೇವಣ್ಣವರ ನೇತೃತ್ವದಲ್ಲಿ ಈ ಸಬ್ಜೆಕ್ಟ್ ಅನ್ನು ಕೊಟ್ಟವ್ರೆ. ಈ ಸಬ್ಜೆಕ್ಟ್ ಏನಂದ್ರೆ, ಹಾಸನದ ಕೃಷಿ ಕಾಲೇಜನ್ನು ಬೆಂಗಳೂರಿನ ಕೃಷಿ ವಿಶ್ವವಿದ್ಯಾನಿಲಯದ ವ್ಯಾಪ್ತಿಯಲ್ಲೇ ಮುಂದುವರಿಸೋ ಬಗ್ಗೆ ಪ್ರಸ್ತಾಪಿಸಲು ನೀಡಿರುವ ಚರ್ಚೆ.
ಬೆಂಗಳೂರು ವಿಶ್ವವಿದ್ಯಾಲಯದಲ್ಲೇ ಮುಂದುವರಿಸುವ ಸಂಬಂಧ ಅಂದ್ರೆ ಮಂಡ್ಯದಲ್ಲಾಗಿರ್ತಕ್ಕಂಥ ಕೃಷಿ ವಿಶ್ವವಿದ್ಯಾನಿಲಯಕ್ಕೆ ಹಾಸನದ ಚಟುವಟಿಕೆನ, ಹಾಸನದ ಕಾಲೇಜಿನ ಚಟುವಟಿಕೆನ ನೀವು ವರ್ಗಾಯಿಸಬೇಡಿ ಅಂತಕ್ಕಂಥದ್ದು. ಇದನ್ನ ಅರ್ಥ ಮಾಡ್ಕೋಬೇಕು. ಮಂಡ್ಯ ಜಿಲ್ಲೆ ಜನತೆ ಕಳೆದ ಮೂವತ್ತು ವರ್ಷಗಳಿಂದ ನೈನ್ಟೀನ್ ನೈನ್ಟಿ ಫೋರ್ ಕಳೆದ ಮೂವತ್ತು ವರ್ಷದಿಂದ ಜೆಡಿಎಸ್ ಪಕ್ಷಕ್ಕೆ ಕೊಟ್ಟಂತ ಆದ್ಯತೆ, ಜೆಡಿಎಸ್ ನವರಿಗೆ ಮುಖ್ಯಮಂತ್ರಿ ಮಾಡಲಿಕ್ಕೆ ಅವಕಾಶ ಕೊಟ್ಟಂತ ಸಂದರ್ಭ, ಮತ್ತೆ ಕಳೆದ ನಾಲ್ಕು ಚುನಾವಣೆಗಳಲ್ಲಿ ಎರಡ್ ಸಾವಿರದ ನಾಲ್ಕು, ಹದಿಮೂರು, ಹದಿನೆಂಟು, ಇಪ್ಪತ್ತ ಎಂಟರಲ್ಲಿ ಎರಡ್ ಸಾವಿರದ ನಾಲ್ಕು, ಎಂಟು, ಹದಿಮೂರು, ಹದಿನೆಂಟು ಈ ನಾಲ್ಕು ಸಾಲಿನ ಚುನಾವಣೆಯಲ್ಲಿ ಮಂಡ್ಯ ಜಿಲ್ಲೆ ಜನತೆ ಜೆಡಿಎಸ್ಗೆ ಮಾಡಿರ್ತಕ್ಕಂಥ ಆಶೀರ್ವಾದಕ್ಕೆ ಕೊಡ್ತಾ ಇರ್ತಕ್ಕಂಥ ಬಹುಮಾನ ಜೆಡಿಎಸ್ ಪಕ್ಷ. ಸ್ವತಃ ಸ್ವತಃ ಈ ಒಂದು ನಮ್ಮ ಮಂಡ್ಯ ಲೋಕಸಭಾ ಕ್ಷೇತ್ರದಲ್ಲಿ ತಮ್ಮ ಸಹೋದರರೇ ಲೋಕಸಭಾ ಸದಸ್ಯರಾಗಿ, ಜೊತೆಗೆ ಕೇಂದ್ರದ ಕ್ಯಾಬಿನೆಟ್ ಸಚಿವರಾಗಿದ್ದಾಗ್ಯೂ ಕೂಡ ಇವರು ಮಂಡ್ಯ ಜಿಲ್ಲೆಯಲ್ಲಿ ಆಗಿರ್ತಕ್ಕಂಥ ಕೃಷಿ ವಿಶ್ವವಿದ್ಯಾಲಯಕ್ಕೆ ನಮ್ಮನ್ನ ಒಳಪಡಿಸಬೇಡಿ ಅಂತಕ್ಕಂಥ ಹೇಳ್ತಾರೆ. ದಯಮಾಡಿ ಮಂಡ್ಯ ಜಿಲ್ಲೆಯ ನಾಗರಿಕ ಬಂಧುಗಳು ಇದಕ್ಕೆ ಸರಿಯಾದ ಉತ್ತರವನ್ನ ಮುಂದೆ ನಡೀತಕ್ಕಂಥ ಜನತಾ ಜನಾರ್ದನನ ನ್ಯಾಯಾಲಯದಲ್ಲಿ ಕೊಡಬೇಕು ಅಂತಕ್ಕಂಥದ್ದನ್ನ ಹೇಳ್ತಾರೆ. ಯಾವುದೇ ಕಾರಣಕ್ಕೂ ಕೂಡ ಮಂಡ್ಯ ಜಿಲ್ಲೆಯ ಮತದಾರನ ಮತದಾನಕ್ಕೆ ಮತ್ತೆ ತಮ್ಮ ಅಧಿಕಾರಕ್ಕೆ ಒಳಗೊಂಡವರು ಹೊರತು ಇವರು ಜಿಲ್ಲೆ ಹಿತವನ್ನ, ಜಿಲ್ಲೆಯ ಅಭಿವೃದ್ಧಿಯನ್ನ ಸಹಿಸೋರಲ್ಲ. ಅದರಲ್ಲೂ ಕೂಡ ನಮ್ಮ ಕೃಷಿ ಸಚಿವರು, ನಮ್ಮ ನಾಯಕರಾದ ಚಲುವರಾಯಸ್ವಾಮಿ ಅವರು ಸತತ ಪ್ರಯತ್ನದಿಂದ ಒಂದು ಐತಿಹಾಸಿಕವಾದ ಐತಿಹಾಸಿಕವಾದ ಒಂದು ಕೃಷಿ ಕಾಲೇಜಿನ ಆ ಕೃಷಿ ಭೂಮಿ ಬಿ ಸಿ ಫಾರ್ಮ್ ಅಂತಕ್ಕಂಥ ಏರಿಯಾ ಸುಮಾರು ಆರ್ನೂರು ಏಳ್ನೂರು ಎಕರೆಗೂ ಕೂಡ ಕೃಷಿ ಚಟುವಟಿಕೆಯನ್ನು ಮಾಡಿರ್ತಕ್ಕಂಥ ಮೈಸೂರು ವಿಭಾಗದಲ್ಲಿ ಅತ್ಯಂತ ಕೇಂದ್ರ ಸ್ಥಾನದಲ್ಲಿ ಸ್ಥಾಪನೆ ಆಗಿರ್ತಕ್ಕಂಥ ವಿಶ್ವೇಶ್ವರಯ್ಯ ಫಾರಮು ಮಹಾರಾಜರ ಕಾಲದಲ್ಲೇ. ಅಂತ ಒಂದು ಜಾಗದಲ್ಲಿ ಎಂದೋ ಆಗ್ಬೇಕಾಗಿದ್ದಂತ ಕೃಷಿ ಕಾಲೇಜನ್ನ ಇವತ್ತು ನಮ್ಮ ನಾಯಕರು, ನಮ್ಮೆಲ್ಲ ಶಾಸಕರು ಒಗ್ಗಟ್ಟಿನಿಂದ ಹೋರಾಟ ಮಾಡಿ ನಮ್ಮ ಜ ಹೆಮ್ಮೆಯ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯವರು ಮತ್ತು ಉಪಮುಖ್ಯಮಂತ್ರಿಗಳಾದ ಡಿ ಕೆ ಶಿವಕುಮಾರ್ ಅವರ ನಾಯಕತ್ವದಲ್ಲಿ ಕೃಷಿ ಚಟುವಟಿಕೆ ಇರ್ತಕ್ಕಂಥ ಮಂಡ್ಯ ಜಿಲ್ಲೆಯಲ್ಲಿ ಇದೊಂದು ಅವಶ್ಯಕತೆ ಇದೆ ಅಂತಕ್ಕಂಥ ತೀರ್ಮಾನವನ್ನು ತೆಗೆದುಕೊಂಡಂತ ಸಂದರ್ಭದಲ್ಲಿ ಈ ಜೆಡಿಎಸ್ ಪಕ್ಷದ ನಾಯಕರು, ಈ ಜೆಡಿಎಸ್ ಪಕ್ಷದ ಶಾಸಕರು ಈ ಒಂದು ವಿಚಾರಕ್ಕೆ ವಿರೋಧ ಮಾಡ್ತಾ ಇರೋದಕ್ಕೆ ದಯಮಾಡಿ ಕೆಲವು ದಿನಗಳ ಹಿಂದೆ ಜೆಡಿಎಸ್ ನ ಮಾಜಿ ಶಾಸಕರುಗಳು ಜಿಲ್ಲೆಯ ಅಭಿವೃದ್ಧಿ ಬಗ್ಗೆ ಏನು ವಿರೋಧ ವ್ಯಕ್ತಪಡಿಸಿ ಯಾವುದೇ ರೀತಿಯಲ್ಲಿ ಆಗ್ತಾ ಇಲ್ಲ ಅಂದಿದ್ರು, ಇದಕ್ಕೆ ನೀವು ಉತ್ತರ ಕೊಡಬೇಕು. ಜೆಡಿಎಸ್ ಪಕ್ಷದ ಈ ನಿಲುವಳಿ ಸೂಚನೆ ಏನ್ ಕೊಟ್ಟಿದ್ದಾರೆ, ಇದಕ್ಕೆ ತಮ್ಮ ಉತ್ತರ ಏನು? ಇದಕ್ಕೆ ನಿಮ್ ಸಹಮತ ಇದೆಯಾ? ಮಂಡ್ಯದಲ್ಲಿ ಕೃಷಿ ಕಾಲೇಜನ್ನ ನೀವು ಕಡಿಮೆ ಮಾಡಬೇಕು, ಬೇರೆಯವರು ವಿಲೀನ ಮಾಡಬಾರ್ದು ಸಹಮತ ಇದೆಯಾ? ಅದನ್ನ ಹೇಳಿ. ಅಥವಾ ತಮ್ಮದೇ ಪಕ್ಷದ ಶಾಸಕರು ಏನ್ ಕೊಟ್ಟಿದ್ದಾರೆ ಈ ನಿಲುವಳಿ ಸೂಚನಾ, ಇದಕ್ಕೆ ನಮ್ ಸಹಮತ ಇಲ್ಲ, ಮಂಡ್ಯ ಜಿಲ್ಲೆಯ ಮಾಜಿ ಶಾಸಕರಾಗಿ ಜಿಲ್ಲೆ ಋಣ ತಿಂದಿರ್ತಕ್ಕಂಥ ನಮಗೆ ಕಡಾಖಂಡಿತ ವಿರೋಧ ಇದೆ ಅಂತ ಅಂತಕ್ಕಂಥದ್ದನ್ನು ಹೇಳಿ. ಮೊನ್ನೆ ಭಾರಿ ಉಕ್ಕು ಸಚಿವರಾದ, ಕೈಗಾರಿಕಾ ಸಚಿವರಾದ ಈ ನಮ್ಮ ಕ್ಷೇತ್ರದ ಸಂಸದರು ಆದ ಅವರಾದ್ರೂ ಹೇಳಿ, ಮಂಡ್ಯ ಜಿಲ್ಲೆಯಲ್ಲಿ ಆಗ್ತಕ್ಕಂಥ ಅಭಿವೃದ್ಧಿಗೆ ನಮ್ಮ ಸಹಮತ ಇದೆ, ಈ ಒಂದು ವಿಚಾರದಲ್ಲಿ ನಾವು ಹಾಸನದ ಕಾಲೇಜನ್ನ ನೀವು ಚಟುವಟಿಕೆ ವಿಸ್ತರಿಸಬೇಡಿ ಅಂತಕ್ಕಂಥದ್ದು ನನ್ನ ವಿರೋಧ ಇದೆ ಅಂತಂದ್ರೆ ಹೇಳಿ. ಇಲ್ಲದೆ ಇದ್ರೆ ಮಂಡ್ಯ ಜಿಲ್ಲೆಯನ್ನ ನಾವು ಮತದಾನಕ್ಕೆ ಮಾತ್ರ, ಮಂಡ್ಯ ಜಿಲ್ಲೆಯ ಮತದಾರನ ಜನತೆಯನ್ನ ಮತದಾನಕ್ಕೆ ಮಾತ್ರ ಇಟ್ಕೊಂಡಿದೀವಿ, ಅಭಿವೃದ್ಧಿಗಲ್ಲ ಅಂತಕ್ಕಂಥದ್ದನ್ನು ನಾನು ಹೇಳಿ. ದಯಮಾಡಿ ಈ ರೀತಿಯ ಅಸೂಯಾ ಪ್ರಕ್ರಿಯೆನ ಜೆಡಿಎಸ್ ಪಕ್ಷದವ್ರು ಬಿಡ್ಬೇಕು. ನಮ್ಮ ನಾಯಕರಾದ ಚಲುವರಾಯಸ್ವಾಮಿ ಅವರಿಗೆ ಕೀರ್ತಿ ಬರ್ತದೆ, ಇಂಥ ಒಂದು ಐತಿಹಾಸಿಕ ತೀರ್ಮಾನವನ್ನು ಅಭಿವೃದ್ಧಿ ಮಾಡ್ತಾ ಇದ್ರಲ್ಲಪ್ಪ ಅನ್ನುವಂಥ ಅಸೂಯೆ ಏನಿದೆ, ಇದನ್ನ ದಯಮಾಡಿ ಜೆಡಿಎಸ್ ನ ಶಾಸಕರು ಬಿಡಬೇಕು. ಇದು ಮಂಡ್ಯ ಜಿಲ್ಲೆ ಜನ ಸೊಪ್ಪಾಕಲ್ಲ. ಮಂಡ್ಯ ಜಿಲ್ಲೆ ಜನ ಅಭಿವೃದ್ಧಿ ಪರವಾಗಿರ್ತಾರೆ, ನಾಗರಿಕ ಬಂಧುಗಳು ಅಭಿವೃದ್ಧಿ ಪರವಾಗಿರ್ತಾರೆ. ಇದನ್ನ ಮುಂದಿನ ಚುನಾವಣೆ ತೋರಿಸು ಕೂಡ ಕೊಡ್ತಾರೆ. ಈ ಜಿಲ್ಲೆಯ ಪ್ರತಿ ಪಂಚಾಯತಿಯಲ್ಲಿ ಕೂಡ ಈ ನಾವು ಪಾಂಪ್ಲೆಟ್ ಹಂಚಿಸ್ತೀವಿ, ಪ್ರತಿ ಮತದಾರರು ಕೂಡ ತಲುಪಿಸ್ತೀವಿ. ಮಂಡ್ಯ ಜಿಲ್ಲೆಯಲ್ಲಿ ಕೃಷಿ ಕಾಲೇಜಿಗೆ ಹಾಸನದವ್ರ ಸಹಮತ ಇಲ್ಲ, ಜೆಡಿಎಸ್ ಪಕ್ಷದ ಶಾಸಕ ಸಹಮತ ಇಲ್ಲ, ವಿರೋಧ ಇದೆ ಅಂತಕ್ಕಂಥದ್ದನ್ನ ನಾವು ಪ್ರತಿ ಮನೆ ಮನೆಗೂ ಕೂಡ ತಲುಪಿಸ್ತೀವಿ. ಅದಕ್ಕೆ ತಕ್ಕದಾದ ಒಂದು ಫಲಿತಾಂಶವನ್ನ ಮುಂದಿನ ದಿನಗಳಲ್ಲಿ ಮಂಡ್ಯ ಜಿಲ್ಲೆ ಜನತೆ ಪಕ್ಷಾತೀತವಾಗಿ ಕೊಡ್ತಾರೆ. ಜಿಲ್ಲೆಯ ಅಭಿವೃದ್ಧಿಯನ್ನು ಕಡೆಗಣಿಸ್ತವ್ರನ್ನ ದೂರೀಕರಿಸ್ತಾರೆ, ಜಿಲ್ಲೆಯ ಅಭಿವೃದ್ಧಿ ಪರವಾಗಿರತಕ್ಕಂಥವ್ರನ್ನ ಪುರಸ್ಕರಿಸ್ತಾರೆ ಅಂತಕ್ಕಂಥದ್ದನ್ನ ನಮ್ಮ ಮೂಲಕ ನಮ್ಮ ಜಿಲ್ಲೆಯ ಜನತೆಗೆ, ಬಹಳ ಮುಖ್ಯವಾಗಿ ನಾಗರಿಕ ಬಂಧುಗಳಿಗೆ ನಾವು ಈ ಪತ್ರಿಕಾಗೋಷ್ಠಿಯ ಮೂಲಕ ಹೇಳಲಿಕ್ಕೆ ಬಯಸ್ತೀವಿ. ಜೆಡಿಎಸ್ ಪಕ್ಷದವರು ಮೊಸಳೆ ಕಣ್ಣೀರನ್ನು ಸುರಿಸ್ತಾರೆ ಹೊರತು ಮಂಡ್ಯ ಜಿಲ್ಲೆ ಅಭಿವೃದ್ಧಿ ಬಗ್ಗೆ ಅವರಿಗೆ ಕಾಳಜಿ ಇಲ್ಲ, ಕಳಕಳಿ ಇಲ್ಲ ಅನ್ನುವಂಥದ್ದನ್ನ. ಇದು ಒಂದು ವೇಳೆ ಹಿಂಗೆ ಮುಂದುವರೆದ್ರೆ ಜಿಲ್ಲೆ ಅಭಿವೃದ್ಧಿ ವಿಚಾರ ಸಂಬಂಧಪಟ್ಟಂಗೆ ಪಕ್ಷಾತೀತವಾಗಿ ನಾವು ನಮ್ಮ ಮಂಡ್ಯ ಜಿಲ್ಲೆ ಸಂಘಟನೆ ಮಾಡಿ ನಾವು ಬೀದಿಗಳು ಹೋರಾಟ ಮಾಡಬೇಕಾಗುತ್ತದೆ. ಮಂಡ್ಯ ಜಿಲ್ಲೆಯ ಋಣ ತೀರಿಸಬೇಕಾದಂತ ನೀವು ಮಂಡ್ಯ ಜಿಲ್ಲೆಯ ಅಭಿವೃದ್ಧಿಯನ್ನ ಪತನ ಮಾಡ್ತಕ್ಕಂಥ ಹೋಗ್ತಾ ಇರ್ತದನ್ನ ನಾವು ಖಂಡಿಸ್ತೀವಿ ಅಂತಕ್ಕಂಥದ್ದನ್ನ ಬೀದಿಗಳು ಹೋರಾಟ ಮಾಡಬೇಕಾಗ್ತದೆ ಈ ಜೆಡಿಎಸ್ ಪಕ್ಷದ ವಿರುದ್ಧ ಅಂತಕ್ಕಂಥದ್ದನ್ನ ನಮ್ಮ ಮೂಲಕ ಹೇಳಲಿಕ್ಕೆ ಬಯಸ್ತೀವಿ.